ಸ್ನೇಹಿತರೆ, West Bengal ಅಂದರೆ Kolkata ದಲ್ಲಿ ನಡೆದಿರುವಂತಹ ಟ್ರೈನಿ ಡಾಕ್ಟರ್ ಮೇಲೆ, ಮಹಿಳಾ ಡಾಕ್ಟರ್ ಮೇಲೆ ನಡೆದಂತಹ ಬರ್ಬರ ಅತ್ಯಾಚಾರ ಪ್ರಕರಣ ಇದೀಗ ದೇಶದಲ್ಲಿ ಕಿಡಿ ಹೊತ್ತಿಸಿಕೊಂಡಿದೆ. ಇದೀಗ ಈ ಪ್ರಕರಣದ ವಿರುದ್ಧ ಎಲ್ಲ ಡಾಕ್ಟರ್ಸ್ಗಳಾಗಿರಬಹುದು, ವಿದ್ಯಾರ್ಥಿಗಳಾಗಿರಬಹುದು, ಮಹಿಳಾ ಸಂಘಟನೆಗಳಾಗಿರಬಹುದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರಕರಣದ ಕುರಿತು ಡಾಕ್ಟರ್ಸ್ಗಳು ಕೂಡ ಇವತ್ತು ಪ್ರತಿಭಟನೆಯನ್ನ ನಡೆಸಿದ್ದು, ವೆಸ್ಟ್ ಬೆಂಗಾಲ್ನಲ್ಲಿ ನಡೆದಿರುವಂತಹ ಘಟನೆ ನಮಗೆ ಭಯವನ್ನ ಉಂಟು ಮಾಡಿದೆ. ಮಹಿಳಾ ಡಾಕ್ಟರ್ಸ್ಗೆ ಭಯ ಆಗ್ತಾ ಇದೆ, ನಮಗೆ ಸೇಫ್ಟಿ ಇಲ್ಲ, ನಮಗೆ ಸೇಫ್ಟಿ ಕುರಿತು ನಾವೀಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆ ಯುವತಿಗೆ ನ್ಯಾಯ ಸಿಗಬೇಕು, ಆಕೆಯ ಮೇಲೆ ಏನಾಗಿದೆಯಲ್ವಾ ಅದಕ್ಕೆ ಯಾರು ಕಾರಣ ಯಾರು ಅನ್ನೋದನ್ನ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಕಂಡು ಹಿಡಿದು ಅವರಿಗೆ ಸರಿಯಾದ ಒಂದು ಶಿಕ್ಷೆ ಕೊಡಬೇಕು ಅಂತ ಹೇಳಿ ಇದೀಗ ಡಾಕ್ಟರ್ಸ್ಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇದೀಗ ಮಹಿಳಾ ಡಾಕ್ಟರ್ಗಳು ಏನೆಲ್ಲ ಹೇಳಿದ್ರು, ಅವರ ಮನದ ಮಾತು ಏನಾಗಿತ್ತು, ಇದನ್ನ ನೀವು ಇದೀಗ ನೋಡಬಹುದು.
ಮೊದಲನೇದಾಗಿ ಆ ಪ್ರಕರಣ Kolkata ದ್ದು ಒಂದು ಅಂದ್ರೆ ಒಂದೇ ಅಲ್ಲ. Kolkata ದ ಪ್ರಕರಣಕ್ಕೆ ಇಡೀ ದೇಶದಲ್ಲಿ ಒಂದು ಆಕ್ರೋಶ ವ್ಯಕ್ತ ಆಗ್ತಾ ಇರುವಾಗ್ಲೇನೆ ಬಿಹಾರದಲ್ಲಿ ಒಬ್ಬ ದಲಿತ ಅಪ್ರಾಪ್ತ ಬಾಲಕಿಯ ಮೇಲೆ ಅಂಥದ್ದೇ ಕ್ರೈಮ್ ನಡೆದಿದೆ. ಉತ್ತರಾಖಂಡದಲ್ಲಿ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ನಡೆದಿದೆ, ಕೊಯಮತ್ತೂರಲ್ಲಿ ನರ್ಸಿಂಗ್ ವಿದ್ಯಾರ್ಥಿನಿ ಮೇಲೆ ನಡೆದಿದೆ. ಆ, ಹಾಗೇನೆ ನಮ್ಮ ಎನ್ ಸಿ ಆರ್ ಬಿ ರಿಪೋರ್ಟೇ ಹೇಳುವ ಹಾಗೆ ದಿನವೊಂದಕ್ಕೆ ಎಂಬತ್ತಾರರಿಂದ ತೊಂಬತ್ತು ಅತ್ಯಾಚಾರದಂತಹ ವ- ಪ್ರಕರಣಗಳು ವರದಿ ಆಗ್ತವೆ. ಅದು ನಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ತರದ ಮ್, ಪ್ರಕರಣಗಳಿದಾವಲ್ಲ, ಅತ್ಯಾಚಾರ, ದೌರ್ಜನ್ಯ, ಹಿಂಸೆಗಳಿದಾವಲ್ಲ, ಇವು ಗ್ರಾಸ್ಲಿ ಅಂಡರ್ ರಿಪೋರ್ಟೆಡ್ ಅಂತ ಹೇಳ್ತೀವಿ. ಅಂದ್ರೆ ಆಗಿರುವುದು ಎಲ್ಲವೂ ಕೂಡ ಅಥವಾ ಈವನ್ ಅರ್ಧದಷ್ಟು ಕೂಡ ರಿಪೋರ್ಟ್ ಆಗೋದಿಲ್ಲ ಅಂತ. ಹಾಗಿದ್ದಾಗ್ಲೇನೆ ಎಂಬತ್ತಾರರಿಂದ ತೊಂಬತ್ತು ಒಂದು ದಿನಕ್ಕೆ ಅತ್ಯಾಚಾರ ದೌರ್ಜನ್ಯದ ಪ್ರಕರಣಗಳು ವರದಿ ಆಗ್ತಾ ಇದಾವೆ ಅಂತ ಅನ್ನುವಾಗ ಆ, ಅದರ ದಾರುಣತೆ ಎಷ್ಟಿದೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಈಗ ಕಲ್ಕತ್ತಾದ ಪ್ರಕರಣವೇ, ಆ ಪ್ರಕರಣ ನಡೆದಂತಹ ರೀತಿಯನ್ನ ನೋಡಿದ್ರೆ ಮೊದಲನೇದಾಗಿ ಅದು ಒಬ್ಬ ವ್ಯಕ್ತಿ ಮಾಡಿದ ಅತ್ಯಾಚಾರದ ಪ್ರಕರಣ ಅಲ್ಲ ಅಂತ ಅನ್ನೋದು ಕಣ್ಣಿಗೆ ಕಾಣ್ತದೆ. ಆಕೆಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸುಮಾರು ನೂರೈವತ್ತು ಮಿಲಿಗ್ರಾಮು ಒಂದು ದ್ರಾವಣ, ವೀರ್ಯದ ರೀತಿಯ ದ್ರಾವಣ ಆಕೆಯ ಗುಪ್ತಾಂಗದಲ್ಲಿ ಸಿಕ್ಕಿದೆ ಅಂತ ರಿಪೋರ್ಟ್ ಹೇಳ್ತದೆ. ಒಬ್ಬ ವ್ಯಕ್ತಿಯ ಮ, ದೇಹದಿಂದ ಒಂದು ಸಾರಿಗೆ ಅಷ್ಟು ಮಟ್ಟಕ್ಕೆ ದ್ರವ ಹೊರಗಡೆ ಬರಲ್ಲ ಅಂತ ಅನ್ನೋದು ಆ, ವೈದ್ಯಕೀಯ ವಿಭಾಗಕ್ಕೂ ಗೊತ್ತು, ಸಾಮಾನ್ಯ ಜನರ ಸಾಮಾನ್ಯ ಜ್ಞಾನ ಅದು. ಹಾಗಾಗಿ ಅಲ್ಲಿ ಕೇವಲ ಒಬ್ಬ ವ್ಯಕ್ತಿಯ ಅತ್ಯಾಚಾರ, ಮ- ವ್ಯಕ್ತಿಯಿಂದ ಅತ್ಯಾಚಾರ ಆಗಿದ್ದ ಅಲ್ಲ ಅಂತ ಅನ್ನುವಂತಹ ಗಾಢವಾದಂತಹ ಅನುಮಾನ ಇದೆ. ನಂಬರ್ ಟೂ, ಆ ಪ್ರಕರಣ ಬೆಳಕಿಗೆ ಬರುವಾಗ ಪೋಷಕರಿಗೆ ನಿಮ್ಮ ಮಗಳು ಅತ್ಯಾಚಾರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅನ್ನುವಂತಹ ಸುದ್ದಿ ಬಂದಿದೆ ಅನ್ನೋದನ್ನ ನಾವು ಪತ್ರಿಕೆಗಳಲ್ಲಿ ಕೇಳಿದ್ದೀವಿ. ಅಂಥದ್ದೊಂದು ಅಗತ್ಯ ಆಡಳಿತ ಮಂಡಳಿಗೆ ಏನಿತ್ತು? Then ಮೂರನೇದಾಗಿ, ಅಷ್ಟು ದೊಡ್ಡ ಆಸ್ಪತ್ರೆ, ನಾನು ಆ ಆಸ್ಪತ್ರೆಯ ರಿಪೋರ್ಟ್ ಅನ್ನ ಓದ್ತಾ ಇದ್ದೆ. ನೂರು ವರ್ಷಕ್ಕೂ ಹೆಚ್ಚು ಹಿಸ್ಟ್ರಿ ಇರುವಂತಹ ಆಸ್ಪತ್ರೆ ಅದು, ಪಶ್ಚಿಮ ಬಂಗಾಳದ ಸರ್ಕಾರಿ ಆಸ್ಪತ್ರೆ. ಅಂತಹ ದೊಡ್ಡ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಹೆಣ್ಣು ಮಕ್ಕಳಿಗೆ ರಾತ್ರಿ ಡ್ಯೂಟಿ ಮಾಡ್ತಾರೆ. ಅದು ರಾತ್ರಿ ಡ್ಯೂಟಿ ಹಗಲು ಡ್ಯೂಟಿ ಪ್ರಶ್ನೆ ಇಲ್ಲ, ಒಂದು ರೆಸ್ಟಿಂಗ್ ರೂಮ್ ಇಲ್ಲ ಅಂತ ಅನ್ನೋದು ಹಲವು ಪ್ರಶ್ನೆಗಳನ್ನ ಎತ್ತುತ್ತವೆ ಅಲ್ವಾ? ಸೊ ಈ ತರದ ಹಲವು ಪ್ರಶ್ನೆಗಳನ್ನ ನಾವು ಎತ್ತಿ, ಅಂದ್ರೆ ಈ ಸಿಸ್ಟಮ್ ಅನ್ನ ಸರಿ ಮಾಡ್ಬೇಕು. ಒಂದೊಂದು ಘಟನೆಯನ್ನ ಎತ್ಕೊಂಡು ಪ್ರತಿಭಟನೆಯನ್ನ ಪ್ರತಿದಿನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೂ ಕೂಡ ಇಂತಹ ಘಟನೆಗಳ ಮೂಲಕ ಈ ಸಿಸ್ಟಮ್ ಅಲ್ಲಿ ಇರುವಂತಹ ತಪ್ಪನ್ನ, ಲೋಪದೋಷವನ್ನ, ವೈಫಲ್ಯವನ್ನ ನಮ್ಗೆ ಎತ್ತಿ ತೋರಿಸ್ಲಿಕ್ಕೆ ಆಗ್ಬೇಕು ಅನ್ನೋದು. Then ಮೂರನೇದಾಗಿ, ಆ ವೈದ್ಯರು ಪ್ರತಿಭಟನೆ ನಡೆಸ್ತಾ ಇದ್ರು ಅಲ್ಲಿ. ವೈದ್ಯರು ಪ್ರತಿಭಟನೆ ನಡೆಸುವಾಗ ಪೊಲೀಸರು ಇದ್ರು ಅಲ್ಲಿ. ಏಕಾಏಕಿ ಒಂದಿಷ್ಟು ಜನ ಆಸ್ಪತ್ರೆಯ ಒಳಗೆ ನುಗ್ಗಿ ಅಲ್ಲಿರುವಂತಹ ಪೀಠೋಪಕರಣಗಳು, ಆ ಶಸ್ತ್ರಕ್ರಿಯೆ ಮಾಡುವಂತಹ ಉಪಕರಣಗಳು, ಮತ್ತು ಆ ಅಲ್ಲಿ ಸಾಕ್ಷಿಯಾಗಿ ಸಿಗಬಹುದಾದಂತಹ ಬಹಳಷ್ಟನ್ನ ಹಾಳು ಮಾಡಿರಬೇಕು ಅನ್ನುವಂತಹ ರೀತಿಯಲ್ಲಿ ಜನಕ್ಕೆ ಅನುಮಾನ ಬರುವಂತಹ ಘಟನೆ ನಡೆದಿದೆ. ಹೇಗ್ ನಡೀತು? ಅಂಥದ್ದೊಂದು ಘಟನೆ ನಡೆದಂತಹ ಜಾಗವನ್ನ ಕಾರ್ಡನ್ ಮಾಡಿ ಇಡ್ಬೇಕಿತ್ತಲ್ವಾ? Then ಇವತ್ತು ಬಂದಿರುವಂತಹ ರಿಪೋರ್ಟ್ ನೋಡ್ತಾ ಇದ್ದೀವಿ, ಅಲ್ಲಿ ರಿನೋವೇಷನ್ನಿನ ನವೀಕರಣದ ಹೆಸರಲ್ಲಿ ಗೋಡೆಗಳನ್ನ ಒಡೆದಿದ್ದಾರಂತೆ. ಯಾಕೆ ನವೀಕರಣ ಮಾಡೋದಕ್ಕೆ ಈಗ್ಲೇನೆ ಅಗತ್ಯ ಇತ್ತ? ಮತ್ತು ಇಂಥದೊಂದು ಅಲ್ಲಿ ಈಗ ನವೀಕರಣವನ್ನ ಮುಂದೂಡ್ಬೇಕಾದಂತಹ ಅಗತ್ಯ ಇತ್ತ ಇಲ್ವಾ ಆ ಆಡಳಿತ ಮಂಡಳಿಗೆ? ಯಾಕೆ ನವೀಕರಣವನ್ನ ಕೈಗೆತ್ಕೊಂಡ್ರು? ಇದೆಲ್ಲದಕ್ಕೆ ತಿಲಕ ಇಟ್ಟಂತೆ ಇನ್ನೊಂದು, ಅಲ್ಲಿಯ ಪ್ರಿನ್ಸಿಪಾಲು ಆ ಯಾರು ಮುಖ್ಯಸ್ಥರೋ ಇಡೀ ಮಹಾವಿದ್ಯಾಲಯದ್ದು, ಅವರು ರಾಜೀನಾಮೆ ಕೊಡ್ತಾರೆ. ಅದು ಮಾರಲ್ ಗ್ರೌಂಡ್ ಒತ್ತಡಕ್ಕೋ ಗೊತ್ತಿಲ್ಲ. ರಾಜೀನಾಮೆ ಕೊಟ್ಟ ವಿತಿನ್ ನೋ ಟೈಮ್ ಇನ್ನೊಂದು ಸರ್ಕಾರಿ, ಸ್ವಲ್ಪ ಇನ್ನು ಮೇಲ್ದರ್ಜೆದು ಅಂತ ಹೇಳ್ತಾರೆ, ಅಂತಹ ಒಂದು ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಪ್ರಾಂಶುಪಾಲರಾಗಿ ಅವರು ನೇಮಕಗೊಳ್ತಾರೆ. ಸೊ ಪಶ್ಚಿಮ ಬಂಗಾಳದ ಸರ್ಕಾರವನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ, ಇದು ಯಾವ ತರೀಕಾ? ಒಬ್ಬ ಕಲ್ಪ್ರಿಟ್ ಅಂತ ಆಗಬಹುದಾದಂತಹ, ಯಾಕಂದ್ರೆ ಆಡಳಿತ ಮಂಡಳಿಯ ವೈಫಲ್ಯ ಕಣ್ಣಿಗೆ ರಾಚಿಸ್ತದೆ. ವೈದ್ಯಕೀಯ ವಿದ್ಯಾಲಯದ ವಿದ್ಯಾರ್ಥಿನಿಯರಿಗೆ ಒಂದು ರೆಸ್ಟಿಂಗ್ ರೂಮ್ ಕೊಡಕ್ಕಾಗದೇ ಇರುವಂತಹ ಒಂದು ಸಂಸ್ಥೆಯನ್ನ ನಡೆಸ್ತಾ ಇರುವಂತವ್ರು ಆ ಅಲ್ಲಿ ರಾಜೀನಾಮೆ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಮತ್ತೊಂದ್ ಕಡೆ ನಿಯುಕ್ತಿ ಹೊಂದುತ್ತಾರೆ ಅಂತಂದ್ರೆ ಸಮ್ ಫೌಲ್ ಪ್ಲೇ ಇದೆ ಅಲ್ಲಿ ಅಂತ ಅನ್ಸುತ್ತೆ. ಹಾಗಾಗಿ ನಾವು ಒತ್ತಾಯ ಮಾಡ್ತೀವಿ. ಈಗ C B I enquiry ನಡೀತಾ ಇದೆ. ಅಲ್ಲಿಯ ಹೈಕೋರ್ಟು ಕೂಡ ತುಂಬಾ ಸೀರಿಯಸ್ ಆಗಿ ಡಿಮಾಲಿಷ್ ಯಾಕೆ ಮಾಡ್ಬೇಕಾಗಿತ್ತು, ಯಾಕೆ ಇಂಥದ ವೈಫಲ್ಯಗಳನ್ನ ನಾವು ಗಂಭೀರವಾಗಿ ಪರಿಗಣಿಸಬಾರ್ದು ಅಂತ ಬೆಂಗಾಲ್ ಸರ್ಕಾರವನ್ನ ಕೇಳಿದೆಯಲ್ಲ, ಅಂಥದ್ದೇ ಪ್ರಶ್ನೆಯನ್ನ ಮನುಷ್ಯರಾಗಿ ನಾವು ಕೇಳಕ್ಕೆ ಬಯಸ್ತೀವಿ. ಅಲ್ಲಿ ಆಗಬೇಕಾದಂತಹ ಎಲ್ಲ ಕ್ರಮಗಳು ಕೂಡ ನಿಷ್ಪಕ್ಷಪಾತವಾಗಿ ಆಗ್ಲೇಬೇಕಾದಂತಹ ಜರೂರಿದೆ. Then Justice Verma commission recommendation ಬಹಳ ಸ್ಪಷ್ಟವಾಗಿ ಹೇಳಿದ ಹಾಗೆ ಆ ನಿಗದಿತ ಅವಧಿಯ ಒಳಗಡೆ ವಿಚಾರಣೆ ನಡಿಬೇಕು ಮತ್ತು ವಿಚಾರಣೆ ನಡೆಯುವಾಗ ಅಲ್ಲಿ ಅಂತಹ ಲೋಪದೋಷಗಳಿಗೆ ಕಾರಣರಾದಂತಹ ಯಾರೇ ಇದ್ರೂ ಕೂಡ ಅವರ ಮೇಲೆ ಯಾವ ಮರ್ಜಿ ಮುಲಾಜುಗಳಿಲ್ಲದೇನೆ, ಯಾವ ಪ್ರಭಾವಕ್ಕೆ ಒಳಗಾಗದೇನೆ ಅವ್ರ ಮೇಲೆ ಕ್ರಮ ತಗೋಬೇಕು. Then ಎಲ್ಲ ನಮ್ಮ Vishakha guidelines, sexual harassment prevention and prohibition act ಅಂತ ಏನ್ ಹೇಳ್ತೀವಿ ನಾವು, ಅದರ ಅಡಿಯಲ್ಲಿ ಹತ್ತಕ್ಕಿಂತ ಜಾಸ್ತಿ ಜನ ಇರುವಂತಹ ಕಡೆ ಒಬ್ಬಳೇ ಮಹಿಳೆ ಇದ್ರೂನು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂತ ಕರಿತೀವಿ, ಆಂತರಿಕ ದೂರು ಸಮಿತಿ ಅಂತ. ಅದನ್ನ ಎಲ್ಲಾ ಕಡೆಗೂ ಮಾಡ್ಬೇಕು ಮತ್ತು ಅದು ಸಕ್ರಿಯವಾಗಿ ಸಕ್ಷಮವಾಗಿ ಕೆಲಸ ಮಾಡೋ ಅಂತದ್ದಾಗ್ಬೇಕು. ಅಂಡ್ ತುಂಬಾ ಸಂದರ್ಭಗಳಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವ ಕರ್ಣಾನಂದಕರವಾದಂತಹ ಘೋಷಣೆಗಳನ್ನ ಕೇಳ್ತೀವಿ. ಎನಫ್ is enough. ನಮ್ಗೆ ಪ್ರೊಟೆಕ್ಷನ್ ಬೇಕಾಗಿಲ್ಲ, ನಮ್ಗೆ ಬೇಕಾಗಿರೋದು ಸೇಫ್ಟಿ. ನನ್ನ ರಕ್ಷಣೆ ಮತ್ತು ನನ್ನ ಸುರಕ್ಷತೆ ಎರಡರ ಮಧ್ಯದಲ್ಲಿ ತುಂಬಾ ವ್ಯತ್ಯಾಸ ಇದೆ. ಹಾಗಾಗಿ ನಮಗೆ ಬೇಕಾಗಿರೋದು ಸುರಕ್ಷಿತ ವಾತಾವರಣ, ಯಾರು ನಮ್ಮನ್ನು ರಕ್ಷಣೆ ಮಾಡೋದ್ ಬೇಕಾಗಿಲ್ಲ. ಹಾಗಾಗಿ ಅಂತಹ ಸುರಕ್ಷಿತ ವಾತಾವರಣವನ್ನ, ಅದ್ ಹಳ್ಳಿ ಇರ್ಬೋದು, ದಿಲ್ಲಿ ಇರ್ಬೋದು, ದಲಿತ ಬಸ್ತಿ ಇರ್ಬೋದು, ಅಲ್ಪಸಂಖ್ಯಾತರು ಇರುವಲ್ಲಿ ಇರಬಹುದು, ಆಸ್ಪತ್ರೆ ಇರಬಹುದು, ವಿದ್ಯಾಲಯ ಇರಬಹುದು, ಎಲ್ಲಿ ಕೂಡ ನಮಗೆ ಸುರಕ್ಷಿತ ವಾತಾವರಣವನ್ನ ಕಲ್ಪಿಸುವುದು ಆಳುವ ಸರ್ಕಾರಗಳ ಜವಾಬ್ದಾರಿ ಅಂತ ಅನ್ನೋದನ್ನ ಗಟ್ಟಿ ಧ್ವನಿಯಿಂದ ಹೇಳೋದಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಮತ್ತು ಇಂತಹ ಪ್ರತಿಭಟನೆಗಳು ಮತ್ತೆ ಮತ್ತೆ ಮುಂದುವರಿತಾನೆ ಇರ್ತವೆ. ಯಾಕೆಂದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ಘನತೆಯ ಬದುಕಿನ ಹಕ್ಕು ಎಲ್ಲರಿಗೂ ಸಿಗ್ಬೇಕು, ಆರ್ಟಿಕಲ್ ಟ್ವೆಂಟಿ ಒನ್ ಹೇಳುವ ತರದಲ್ಲಿ. ಅಂತಹ ಒಂದು ಸಮಾನತೆಯ ಸಮಾಜವನ್ನ ಸೃಷ್ಟಿ ಮಾಡೋದಕ್ಕಾಗಿಯೇ ನಮ್ಮ ಹೋರಾಟ ನಿರಂತರ. ರೆಸ್ಟಿಂಗ್ ರೂಮೇ ಇಲ್ಲದೆ ಇದ್ರೆ ಯಾವ್ದೋ ಸೆಮಿನಾರ್ ಹಾಲಲ್ಲಿ ಹೋಗಿ ರೆಸ್ಟ್ ತಗೋಬೇಕು ಅನ್ನುವಂತಹ ಸ್ಥಿತಿ ಬಂದ್ರೆ, ಮತ್ತು ವರದಿಯಾಗಿದ್ದು ನಿಜವೇ ಆಗಿದ್ರೆ ಒಬ್ಬ ವ್ಯಕ್ತಿ ಮೂವತ್ತಾರು ಗಂಟೆ ಕೆಲಸ ಮಾಡ್ಬೇಕು ಅನ್ನುವಂತಹ ಸ್ಥಿತಿ ಇದೆ ಅಂತಂದ್ರೆ ಅಲ್ಲಿಯ ಆಡಳಿತ ಮಂಡಳಿ, ಸರ್ಕಾರ ಅದರ ದೊಡ್ಡ ದೋಷ ಕಣ್ಣಿಗೆ ಕಾಣ್ತಾ ಇದೆ. ನಾವು ಇಂತಹ ಯಾವುದೇ ಕ್ರೈಮಿಗೆ ಅತ್ಯುಗ್ರವಾದ ಶಿಕ್ಷೆಯನ್ನ ಕೊಡ್ಬೇಕು ಅಂತ ಕೇಳ್ತೀವಿ. ಸೊ ಜೀವಾವಧಿ ಶಿಕ್ಷೆ ಅಂತ ಅನ್ನೋದು ಅಂದ್ರೆ ಅವರು ಜೀವಂತ ಇರುವವರೆಗೆ ಶಿಕ್ಷೆ ಆಗ್ಬೇಕು ಅಂತ. ಅಗೇನ್ ಇಲ್ಲೊಂದು ಆ ಮತ್ತೊಂದು ಪ್ರಾಬ್ಲಮ್ ಇದೆ ನಮ್ಮ ದೇಶದಲ್ಲಿ. ಆ ಕಳೆದ ವರ್ಷ ಆಗಸ್ಟ್ ಹದಿನೈದರ ಹೊತ್ತಿಗೆ ಸನ್ನಡತೆಯ ಆಧಾರದಲ್ಲಿ ಅತ್ಯ ಸಾಮೂಹಿಕ ಅತ್ಯಾಚಾರ ಮಾಡಿದಂತಹ ಆ ಬಿಲ್ಕಿಸ್ ಬಾನು ಅವರ ಮೇಲಿನ ಕೊಲೆಗಾರರನ್ನ ಜೀವಾವಧಿ ಶಿಕ್ಷೆಯನ್ನ ಬಿಡಿಸಿ ಆ ಬಿಡುಗಡೆ ಕೊಟ್ಬಿಟ್ಟಿತ್ತು. ಆದ್ರೆ ಇಡೀ ದೇಶ ಕಿತ್ತೆದ್ದು ಹೋರಾಟ ಮಾಡ್ತು ಮತ್ತು ಸುಪ್ರೀಂ ಕೋರ್ಟ್ ತುಂಬಾ ಸೀರಿಯಸ್ ಆಗಿ ಹೇಳಿ ಅವ್ರನ್ನೆಲ್ಲ ವಾಪಸ್ ಜೈಲಿಗೆ ಕಳಿಸ್ತು. ಈಗ ಎರಡು ಮೂರ್ ದಿವಸದಿಂದ ಅಸಾರಾಮ್ ಬಾಪು ಮತ್ತು ರಾಮ್ ರಹೀಂ ಅವರನ್ನ ಪೆರೋಲ್ ಮೇಲೆ, ಜಾಮೀನ್ ಮೇಲೆ ಅಗೈನ್ ಸನ್ನಡತೆ ಬಿಡುಗಡೆ ಮಾಡಿದೆ. ಇಂತಹ ಕೃತ್ಯಗಳಿದಾವಲ್ಲ. ಆ ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಪ್ರಧಾನಮಂತ್ರಿ ಆ ನರೇಂದ್ರ ಮೋದಿಜಿಯವರು ಹೇಳ್ತಾರೆ ಮಹಿಳಾ ಸುರಕ್ಷತೆ ತಮ್ಮ ಆದ್ಯತೆ ಅಂತ ಕೆಂಪುಕೋಟೆ ಮೇಲೆ ಬಾವುಟ ಹಾರಿಸಿ ಹೇಳ್ತಾರೆ. ಆದರೆ ಇಂತಹ ಘಟನೆಗಳು ನಡೆಯುವಾಗ ಆ ಘಟನೆಗಳನ್ನ ನಿಯಂತ್ರಣ ಮಾಡುವ ಮತ್ತು ನಿರ್ಮೂಲನ ಮಾಡುವಂತಹ ರಾಜಕೀಯ ಇಚ್ಛಾಶಕ್ತಿಯನ್ನ ಪ್ರಕಟ ಮಾಡೋದಿಲ್ಲ.
ಅದು ಬಿಲ್ಕಿಸ್ ಬಾನುವಿನ ಮೇಲೆ ಅತ್ಯಾಚಾರ ಮಾಡಿದಂತವ್ರನ್ನ ಬಿಡುಗಡೆ ಮಾಡಿದಾಗ, ಯಾಕೆಂತಂದ್ರೆ ಆ ಸರ್ಕಾರ, ಗುಜರಾತ್ ಸರ್ಕಾರ ಕೇಂದ್ರದ ಹೋಮ್ ಮಿನಿಸ್ಟ್ರಿಯ ಪರ್ಮಿಷನ್ ತಗೊಳ್ದೇನೆ ಅದನ್ನ ಮಾಡಕ್ ಸಾಧ್ಯ ಇಲ್ಲ. ಅದನ್ನ ಅಂತದ್ ಮಾಡಿ ಮಾಡಿದೆ ಅಂತಂದ್ರೆ ಆ ಈ ಸರ್ಕಾರ ಆಡುವ ಮಾತೊಂದು, ನಡೆಯುವ ನಡೆ ಒಂದು ಅಂತ ಅನ್ನೋದೇನೆ ನಮ್ಗೆ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಹಾಗಾಗಿ ಕೇವಲ ಒಬ್ಬ ಆರೋಪಿ ಇರ್ಲಿಕ್ಕಿಲ್ಲ ಅಲ್ಲಿ, ಅದು ಸಾಮೂಹಿಕ ಅತ್ಯಾಚಾರವೇ ಆಗಿರ್ಬೇಕು ಅವಳ ದೇಹದ ಮೇಲೆ ಕಾಣ್ತಾ ಇರುವಂತಹ ಕುರುಹುಗಳನ್ನ ನೋಡಿದ್ರೆ. ಹಾಗಾಗಿ ಪ್ರತಿಯೊಬ್ಬರನ್ನು ನಿಷ್ಪಕ್ಷಪಾತ ತನಿಖೆ ಮಾಡಿ they have to bring to the books ಅಂತ ಹೇಳಕ್ ಬಯಸ್ತೀನಿ.
ಸೊ ನಾವು ಇಂದು ಎಲ್ಲ ವೈದ್ಯ ವೈದ್ಯರು ಸೇರಿ ಸೇರಿರುವ ಕಾರಣವೆಂದರೆ ಆ, ನಾವಿಲ್ಲಿ ಒಂದು ಪ್ರತಿಭಟನೆಗೆ ಕುಳಿತಿದ್ದೇವೆ. ಇದು ಒಂದು ಬಂದು ಮಹಿಳೆಯರ ಸೇಫ್ಟಿ ಇನ್ ವರ್ಕ್ ಪ್ಲೇಸ್, ಇದು ತುಂಬಾ ಕ್ವೆಶನಬಲ್ ಆಗಿದೆ ಈಗ. ಏನಕ್ಕಂದರೆ ವೆಸ್ಟ್ ಬೆಂಗಾಲಲ್ಲಿ ಆಗಿರೋ ಭಯಂಕರ ಕೃತ್ಯ ನಮ್ಗೆ ನಮ್ಮೆಲ್ಲರಿಗೂ ತುಂಬಾ ಭಯಭೀತವಾಗಿ ಮಾಡಿದೆ. Because of this incident, all women doctors are extremely scared. ಅದಲ್ಲದೆ the investigation and justice is still not served. So ಎಲ್ಲ ವೈದ್ಯರು ಈಗ ಸೇರಿರುವುದು, ಪ್ರತಿಭಟನೆ ಮಾಡುತ್ತಿರುವುದು ನಮಗೆ ಸೇಫ್ಟಿ ಬೇಕು ಅಂತ. At the same time, justice has to be served for the victim at West Bengal. ನಮ್ಮ ಆನರರಿ ಹೆಲ್ತ್ ಮಿನಿಸ್ಟರ್ ಈಗ ಸಭೆ ಕರೆದಿದ್ದಾರೆ ಇದು ಮಹಿಳೆಯರ ಸೇಫ್ಟಿ ಡಿಸ್ಕಸ್ ಮಾಡಲಿಕ್ಕೆ. We are very thankful for that progress in the situation. But at the same time, we also request the government of India to take appropriate action so that justice is served for the victim at West Bengal. We stand with the victim. We are extremely uh, sad and we feel extremely victimized to see what happened to her. We are extremely scared to send our colleagues, our daughters, our sisters to any workplace nowadays without thinking of her safety. So we really request for all the people who are actually in powerful positions to look into these matters and help the citizens of India live a very independent and courageous life, because these kind of incidents will only demean all the women, which is almost fifty percent of the population. Thank you so much.
ಇದು ಮೊದಲನೇ ಸಾರಿ ಅಲ್ಲ, ಸೊ ಇದು ರಿಪೀಟ್ ಆಗ್ತಾ ಇರೋದ್ರಿಂದ ಏನು ಸ್ಟ್ರಾಂಗ್.
ಇದು ರಿಪೀಟ್ ಆಗಿದೆ ಅನ್ನೋದು is also a reason why ಇಷ್ಟು ಜನ Doctors ಎಲ್ಲ ಸೇರಿದ್ದೀವಿ ಇಲ್ಲಿ. And also I M A call for ಮಾಡಿರೋ ಆಕ್ಷನ್ಗೆ we have stopped O P D services and only emergency services are run in most of the hospitals at present. O P D services have been stopped completely for today from six A M today till tomorrow six A M. We hope that some action is taken. We really hope that some meaningful action will make sure that justice will be served. At the same time, safety will be taken in as a priority for all doctors, not only women doctors, for everybody who is involved in healthcare. This is the need of the hour. We request All ministers, the government, everybody involved to look into the matter and help us out.
ಈ ಪ್ರತಿಭಟನೆ ಎಲ್ಲರಿಗೂ ಮಾಡ್ತೀರಾ? ನಿಮ್ಮ ಡಿಮ್ಯಾಂಡ್ಸ್ ಎಲ್ಲರಿಗೂ?
ನಾವು I M A ಕಾಲ್ ಪ್ರಕಾರ ಆಕ್ಟ್ ಮಾಡ್ತಾ ಇದೀವಿ. Indian Medical Association is a very premier association, so accordingly, the as the president of I M A directs us, we are going to take it forward.